ಪ್ರವಾದನೆಗಳಿಗೆ ಆಧಾರ. ಪ್ರವಾದಿಗಳಾದ ಯೆಶಾಯ, ಯೆಹೆಜ್ಕೇಲ ಮತ್ತು ಪ್ರಕಟಣೆ ಗ್ರಂಥ ಬರೆದ ಯೋಹಾನ, ಈ ಮೂವರು ಪ್ರವಾದಿಗಳು ಒಂದೇ ರೀತಿಯಲ್ಲಿ ಪರಲೋಕದ ದೇವರ ಸಿಂಹಾಸನವಿರುವ ದರ್ಶನವನ್ನು ನೋಡುವವರಾಗಿದ್ದಾರೆ. ಈ ದರ್ಶನದಲ್ಲಿ ದೇವರಿಗೂ ಮತ್ತು ದೇವದೂತರಿಗೂ ಇರುವ ಸಂಬಂಧಗಳ ಮೂಲಕ ದೇವರು ಮನುಷ್ಯನನ್ನು ರಕ್ಷಿಸಲು ಮಾಡಿದ ರಕ್ಷಣೆ ಯೋಜನೆಗೆ ಪ್ರವಾದನೆ ಹೇಗೆ ಆಧಾರವಾಗಿದೆ ಎಂದು ತಿಳಿಸುವವರಾಗಿದ್ದಾರೆ. ಹೇಗೆಂದರೆ, ಯೆಶಾಯನ ಪ್ರವಾದನೆ ಗ್ರಂಥ 6ನೇ ಅಧ್ಯಾಯ 1ರಿಂದ 8ರ ತನಕ ನಾವು ಓದುವುದಾದರೆ, ಯೆಶಾಯ ಪ್ರವಾದಿಯು ದೇವರು ಮಹೋನ್ನತ ಸ್ಥಾನದಲ್ಲಿ ಆಸೀನರೂಢನಾಗಿರುವುದನ್ನು ಮತ್ತು ಸಿಂಹಾಸನದ ಸುತ್ತಲೂ ಸರಪಿಯರು ಆತನನ್ನು ಯೆಹೋವನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಎಂದು ಆರಾಧಿಸುವುದನ್ನು ನೋಡಿದಾಗ, ಅಯ್ಯೋ ನನ್ನ ಗತಿಯನ್ನು ನಾನು ಏನು ಹೇಳಲಿ, ನಾಶವಾದೆನಲ್ಲ, ನಾನು ಹೊಲಸು ತುಟಿಯುಳ್ಳವನು, ಹೊಲಸು ತುಟಿಯುಳ್ಳವರ ಮಧ್ಯದಲ್ಲಿ ವಾಸಿಸುವವನು ಎಂಬುದಾಗಿ ತನ್ನ ಪಾಪವನ್ನು ಹರಕೆ ಇಡುವವನಾಗಿದ್ದಾನೆ. ಆಗ ಸರಪಿಯರಲ್ಲಿ ಒಬ್ಬನು ಪಾಪಗಳನ್ನು ದಹಿಸುವ ಯಜ್ಞವೇದಿಯಿಂದ ಕೆಂಡವನ್ನು ತಂದು ಆತನ ಹೊಲಸು ತುಟಿಯನ್ನು ಶುದ್ಧಿ ಮಾಡುವವನಾಗಿದ್ದಾನೆ. ಹೀಗೆ ಯೆಶಾಯ ಪ್ರವಾದಿಯ ಪಾಪ ನೀಗಿ ಅವನ ಪಾಪಕ್ಕೆ ಪ್ರಾಯಶ್ಚಿತ್ತವಾದಾಗ ಯೆಶಾಯನ ಪ್ರವಾದನೆ ಗ್ರಂಥ 6ನೇ ಅಧ್ಯಾಯ 8ನೇ ವಚನದಲ್ಲಿ, ಆಗ ಯಾವನನ್ನು ಕಳುಹಿಸಲಿ, ಯಾವನು ನನಗೋಸ್ಕರ ಹೋಗುವನು ಎಂಬ ಕರ್ತನ ನುಡಿಯನ್ನು ಕೇಳಿ, ಇಗೋ ನಾನಿದ್ದೇನೆ, ನನ್ನನ್ನು ಕಳಿಸು ಎಂಬುದಾಗಿ ಪ್ರವಾದಿಯಾದಂಥ ಯೆಶಾಯನು ಹೇಳುವವನಾಗಿದ್ದಾನೆ. ಇಂದು ಯಾರೆಲ್ಲ ಪ್ರವಾದಿಯಾದ ಯೆಶಾಯನ ರೀತಿಯಲ್ಲಿ ತನ್ನನ್ನು ತಾನು ದೇವರ ಮುಂದೆ ತಗ್ಗಿಸಿಕೊಂಡು ತಮ್ಮ ಪಾಪಗಳನ್ನು ಹರಕೆ ಮಾಡುವವರಾಗಿದ್ದಾರೋ ಅವರ ಪಾಪಗಳನ್ನು ದೇವರು ಕ್ಷಮಿಸುವವನಾಗಿದ್ದಾನೆ. ಯಾರ ಪಾಪಗಳು ಕ್ಷಮಿಸಲ್ಪಟ್ಟಿದೆಯೋ ಅವರು ಯೆಶಾಯನ ರೀತಿಯಲ್ಲಿ ಇಗೋ ನಾನಿದ್ದೇನೆ, ನನ್ನನ್ನು ಕಳಿಸು ಎಂದು ಹೇಳುವವರಾಗಿದ್ದಾರೆ. ದೇವರ ಸೇವೆಯ ದಾಹ ಅವರಲ್ಲಿ ಇರುವಂಥದ್ದಾಗಿದೆ. ಆದರೆ ನಮ್ಮ ಪಿತೃಗಳಾದಂಥ ಆದಾಮ ಮತ್ತು ಅವಳು ದೇವರ ಆಜ್ಞೆಯನ್ನು ಮೀರಿ ಪಾಪ ಮಾಡಿದಾಗ ಅವರ ಪಾಪಗಳಿಗಾಗಿ ಅವರನ್ನು ಪಾಪದಿಂದ ರಕ್ಷಿಸಲು ಮೆಸ್ಸಾಯನು ಬರುವವನಾಗಿದ್ದಾನೆ ಅನ್ನುವಂತಹ ವಾಗ್ದಾನವನ್ನು ಅವರಿಗೆ ನೀಡಿ ಅವರನ್ನು ಏದೇನ್ ತೋಟದಿಂದ ಹೊರಗೆ ಹಾಕಿ ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯ 24ನೇ ವಚನ ಈ ರೀತಿಯಾಗಿ ತಿಳಿಸುವಂಥದ್ದಾಗಿದೆ. ಅದಲ್ಲದೆ ಜೀವವೃಕ್ಷಕ್ಕೆ ಹೋಗುವ ದಾರಿಯನ್ನು ಕಾಯುವುದಕ್ಕೆ ಆತನು ಏದೇನ್ ವನದ ಪೂರ್ವ ದಿಕ್ಕಿನಲ್ಲಿ ಕೆರೂಬಿಯರನ್ನು ದಗದಗನೆ ಪ್ರಜ್ವಲಿಸುತ್ತಾ ಸುತ್ತುವ ಕತ್ತಿಯನ್ನು ಇರಿಸಿದನು ಎಂಬುದಾಗಿ ತಿಳಿಸುತ್ತದೆ. ಕೆರೂಬಿಯರನ್ನು ದಗದಗನೆ ಉರಿಯುವ ಕತ್ತಿಯನ್ನು ಇರಿಸಿದನು ಎಂದರೆ ಆ ಸ್ಥಳವನ್ನ ದೇವರು ಶಕೈನ ಅಂದರೆ ದೇವರ ಮಹಿಮೆಯಿಂದ ತುಂಬುವವನಾಗಿದ್ದಾನೆ. ಅದೇ ರೀತಿಯಲ್ಲಿ ಪ್ರಕಟಣೆ ಗ್ರಂಥ 4ನೇ ಅಧ್ಯಾಯದಲ್ಲಿ ಕೆರೂಬಿಯರು ಮತ್ತು 24 ಹಿರಿಯರು ದೇವರನ್ನ ಆರಾಧಿಸುವುದನ್ನು ಮತ್ತು ಮನುಷ್ಯನು ದೇವರೊಂದಿಗೆ ಕಳೆದುಕೊಂಡ ಸಂಬಂಧವನ್ನು ದೇವರು ಮತ್ತೆ ಮನುಷ್ಯನ ಪಾಪಗಳನ್ನು ಕ್ಷಮಿಸುವುದರ ಮೂಲಕವಾಗಿ ದೇವರೊಂದಿಗೆ ಮನುಷ್ಯನ ಸಂಬಂಧವನ್ನು ಪುನಃಸ್ಥಾಪಿಸುವುದನ್ನು ಸೂಚಿಸುತ್ತದೆ. ಮತ್ತು ದೇವರು ದೇವದರ್ಶನ ಗುಡಾರದಲ್ಲಿ ಮಹಾಪರಿಶುದ್ಧ ಸ್ಥಳದಲ್ಲಿ ಒಡಂಬಡಿಕೆಯ ಪೆಟ್ಟಿ ಮೇಲೆ ಇರಿಸಿದ ಎರಡು ಕೆರೂಬಿಗಳು ದೇವರ ಸಿಂಹಾಸನದ ಬಳಿಯಲ್ಲಿ ರೆಕ್ಕೆ ತೆರೆದು ನೆರಳು ಕೊಡುವ ಕೆರೂಬಿಗಳಾಗಿದ್ದು, ಯೆಶಾಯನ ಪ್ರವಾದನೆ ಗ್ರಂಥ 6ನೇ ಅಧ್ಯಾಯ ಮತ್ತು ಪ್ರಕಟಣೆ ಗ್ರಂಥ 4 ಮತ್ತು 5ನೇ ಅಧ್ಯಾಯಗಳಲ್ಲಿ ತಿಳಿಸಲ್ಪಟ್ಟಿರುವ 4 ಜೀವಿಗಳು ಮತ್ತು ಆ 4 ಜೀವಿಗಳ ಮುಖಗಳು ಸಿಂಹದಂತೆಯೂ ಹೋರಿಯಂತೆಯೂ ಮನುಷ್ಯನಂತೆಯೂ ಹಾರಾಡುವ ಗರುಡ ಪಕ್ಷಿಯಂತೆ ಇರುವುದನ್ನು ತಿಳಿಸುತ್ತದೆ. ಇದನ್ನು ಪ್ರವಾದಿಯಾದ ಯೆಹೆಜ್ಕೇಲನು 10ನೇ ಅಧ್ಯಾಯದಲ್ಲಿ ಕೆರೂಬಿಗಳೆಂಬುದಾಗಿ ಕರೆಯುವವನಾಗಿದ್ದಾನೆ. ಹೀಗೆ ಇಸ್ರಾಯೇಲ್ ಜನರು ಐಗುಪ್ತದಿಂದ ಕಾನಾನ್ ದೇಶಕ್ಕೆ ಬಂದಾಗ ದೇವದರ್ಶನ ಗುಡಾರದ ಸುತ್ತಲೂ 4 ದಿಕ್ಕುಗಳಲ್ಲಿ ಮೂರು ಮೂರು ಕುಲಗಳಂತೆ ಜನರು ತಮ್ಮ ಡೇರೆಗಳನ್ನು ಹಾಕುವಂತೆ ದೇವರು ಅರಣ್ಯಕಾಂಡ ಪುಸ್ತಕ 2ನೇ ಅಧ್ಯಾಯದಲ್ಲಿ ತಿಳಿಸುವವನಾಗಿದ್ದಾನೆ. ಹೇಗೆಂದರೆ, ಸೂರ್ಯ ಉದಯವಾಗುವ ದಿಕ್ಕಿನಲ್ಲಿ ಯೂದ ಕುಲದ ದಂಡಿಗೆ ಸೇರಿದವರು, ದಕ್ಷಿಣದ ದಿಕ್ಕಿನಲ್ಲಿ ರೂಬೇನ್ ಕುಲದ ದಂಡಿಗೆ ಸೇರಿದವರು, ಪಶ್ಚಿಮ ದಿಕ್ಕಿನಲ್ಲಿ ಎಫ್ರೇಮ್ ಕುಲದ ದಂಡಿಗೆ ಸೇರಿದವರು, ಉತ್ತರದ ದಿಕ್ಕಿನಲ್ಲಿ ದಾನ್ ಕುಲದ ದಂಡಿಗೆ ಸೇರಿದವರು. ಆದರೆ ಇಸ್ರಾಯೇಲ್ ಸಂಪ್ರದಾಯ ಹೇಳುವುದೇನೆಂದರೆ, ಈ 4 ದಿಕ್ಕುಗಳಲ್ಲಿಯೂ ಬಲಿಷ್ಠ ಕುಲದ ಧ್ವಜಗಳನ್ನು ಹಾಕಲಾಯಿತು. ಅದರಲ್ಲಿ ಯೂದ ಕುಲದ ಧ್ವಜದಲ್ಲಿ ಸಿಂಹದ ಲಾಂಛನ, ರೂಬೇನ್ ಕುಲದ ಧ್ವಜದಲ್ಲಿ ಮನುಷ್ಯನ ತಲೆ ಇರುವ ಲಾಂಛನ, ಎಫ್ರಾಯಿಂ ಕುಲದ ಧ್ವಜದಲ್ಲಿ ಹೋರಿ ಹಾಗೂ ದಾನ್ ಕುಲದ ಧ್ವಜದಲ್ಲಿ ಗರುಡ ಪಕ್ಷಿ ಲಾಂಛನಗಳನ್ನು ಹೊಂದಿದ್ದರು ಎಂಬುದಾಗಿ ತಿಳಿಸುತ್ತದೆ. ಹೇಗೆ ಹೊಸ ಯೆರೂಸಲೇಮ್ ಪಟ್ಟಣದಲ್ಲಿ 12 ಹೆಬ್ಬಾಗಿಲುಗಳಿದ್ದು ಅದು 4 ದಿಕ್ಕುಗಳಲ್ಲಿಯೂ ಮೂರು ಮೂರು ಬಾಗಿಲುಗಳನ್ನು ಹೊಂದಿರುತ್ತದೆಯೋ ಹಾಗೆ ಇಸ್ರಾಯೇಲ್ ಪಾಳ್ಯ ಹೊಸ ಯೆರೂಸಲೇಮ್ ಪಟ್ಟಣದ ವರ್ಣನೆ ಆಗಿದ್ದು, ಇವೆರಡೂ ಒಂದು ನಿರ್ಣಾಯಕ ಅಂಶವನ್ನು ಒತ್ತಿ ಹೇಳುವಂತದಾಗಿದೆ. ಹೀಗೆ ಪರಲೋಕದಲ್ಲಿ ಲೂಸಿಫರ್ ದೇವರ ಸಿಂಹಾಸನದ ಬಳಿಯಲ್ಲಿ ಉನ್ನತ ಸ್ಥಾನವನ್ನು ಹೊಂದಿ ರೆಕ್ಕೆ ತೆರೆದು ನೆರಳು ಕೊಡುವ ಅಭಿಷೇಕಿಸಲ್ಪಟ್ಟ ಕೆರೂಬಿಯಾಗಿದ್ದನು. ಆದರೆ ಈ ಲೂಸಿಫರ್ ತನ್ನನ್ನು ತಾನು ದೇವರಿಗಿಂತ ಹೆಚ್ಚಿಸಿಕೊಂಡು ತನ್ನ ಸೌಂದರ್ಯದ ಅಹಂಕಾರದಿಂದ ಪಾಪಕ್ಕೆ ಒಳಗಾಗಿ ದೇವರಿಗೆ ವಿರುದ್ಧವಾಗಿ ದಂಗೆಯನ್ನು ಉಂಟು ಮಾಡಿದಾಗ ದೇವರು ಅವನನ್ನು ಪರಲೋಕದಿಂದ ಭೂಮಿಗೆ ದೊಬ್ಬಿಬಿಟ್ಟನು. ಈ ಭೂಮಿಯಲ್ಲಿ ನಮ್ಮ ಪಿತೃಗಳಾದ ಆದಾಮ ಹವ್ವಳನ್ನ ವಂಚಿಸಿದಂತೆ ಇಂದು ಸೈತಾನ ಭೂಮಿಯಲ್ಲಿರುವ ಎಲ್ಲ ಜನರನ್ನ ವಂಚಿಸಿ ಪಾಪಕ್ಕೆ ಒಳಪಡಿಸುವವನಾಗಿದ್ದಾನೆ. ಆದರೆ ಯಾರೆಲ್ಲ ಆತನ ಶೋಧನೆಯನ್ನು ಪಾಪವನ್ನು ಜಯಿಸುವವರಾಗಿದ್ದಾರೋ ಅವರಿಗೆ ಪರಲೋಕದಿಂದ ಸೈತಾನ ಮತ್ತು ಅವನ ದೂತರು ದೊಬ್ಬಲ್ಪಟ್ಟ ನಂತರ ಅಲ್ಲಿ ಖಾಲಿ ಇರುವ ಆ ದೂತರ ಸ್ಥಳವನ್ನು ರಕ್ಷಕನಾದ ಕ್ರಿಸ್ತನಿಂದ ವಿಮೋಚಿಸಲ್ಪಟ್ಟವರು ತುಂಬುವವರಾಗಿದ್ದಾರೆ. ಆದುದರಿಂದಲೇ ಪ್ರಕಟಣೆ ಗ್ರಂಥ 14ನೇ ಅಧ್ಯಾಯ 1ನೇ ವಚನದಲ್ಲಿ ರಕ್ಷಣೆ ಹೊಂದಿದ ದೇವಜನರು ಯಜ್ಞದ ಕುರಿಯಾದ ಕ್ರಿಸ್ತನೊಂದಿಗೆ ಚೀಯೋನ್ ಪರ್ವತದಲ್ಲಿ ನಿಂತಿರುವುದನ್ನು ಕಂಡೆನು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದುದರಿಂದ ಪರಲೋಕದಲ್ಲಿ ದೇವದೂತರು ದೇವರ ಸಿಂಹಾಸನದ ಸುತ್ತಲೂ ನಿಂತುಕೊಂಡು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಎಂಬುದಾಗಿ ದೇವರನ್ನು ಸ್ತುತಿಸುವವರಾಗಿದ್ದಾರೋ ಹಾಗೆ ನಾವು ಸಹ ಪಾಪದಿಂದ ಜಯಹೊಂದಿ ಕ್ರಿಸ್ತನ ರಕ್ತದ ಮೂಲಕ ವಿಮೋಚಿಸಲ್ಪಟ್ಟವರಾಗಿ ಪರಲೋಕದಲ್ಲಿ ದೇವದೂತರಂತೆ ನಾವು ಸಹ ದೇವರನ್ನ ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಎಂಬುದಾಗಿ ಆರಾಧಿಸಲು ಪರಲೋಕ ರಾಜ್ಯಕ್ಕೆ ಸಿದ್ಧರಾಗೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನಿನ್ನ ಕೃಪೆಯಿಂದ ಈ ಲೋಕದಲ್ಲಿ ಪಾಪದಿಂದ ಜಯವನ್ನು ಹೊಂದಿ ಪರಲೋಕ ರಾಜ್ಯದಲ್ಲಿ ದೇವದೂತರಂತೆ ನಿನ್ನನ್ನು ಸ್ತುತಿಸಲು ನಮಗೆ ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.